Pregnancy ನಾಗ ಎದೆಯಲ್ಲಿ ಉರಿ ಥರ ಕಾಣಿಸ್ಕೊಳತ್ತದೇನ್ ಅಂದ್ರ ಆಸಿಡಿಟಿ ಅಂತಾರಲ್ಲ ಅಥವಾ heartburn, ಈ ಥರ ಸಮಸ್ಯೆ ಆಗೋದು ಬಹಳನೇ ಸಾಮಾನ್ಯ. ಇದನ್ನ ನೀವು ಒಬ್ಬರೇ ಅನುಭವಿಸ್ತಿಲ್ಲ, ಈ ಥರ ಗರ್ಭಿಣಿ ಆದವರು ಬಹಳಷ್ಟು ಜನ ಅನುಭವಿಸ್ತಿರ್ತಾರ. ನನಗೂ ಕೂಡ ನನ್ನ ಗರ್ಭಾವಸ್ಥೆಯಲ್ಲಿ ಈ ಥರ ಒಂದು ಸಮಸ್ಯೆ ಕಾಡ್ತಿತ್ತು. ಅವಾಗ ನಾನು ನನ್ನ ಲೈಫ್ ಸ್ಟೈಲಲ್ಲೇ ಕೆಲವೊಂದಿಷ್ಟು ಚೇಂಜಸ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊತಿದ್ದೆ. ಸೊ ಯಾವ ಥರ ನಾನು ಕೆಲವೊಂದಿಷ್ಟು ಹೋಮ್ ರೆಮಿಡೀಸ್ನ ಫಾಲೋ ಮಾಡಿದ್ದೆ ಅನ್ನೋದನ್ನ ಈ ವಿಡಿಯೋದಾಗ ಶೇರ್ ಮಾಡ್ತೀನಿ. ಹಾಗೆ ಯಾವ ಒಂದು ಆಹಾರಗಳ ಸೇವನೆ ಮಾಡೋದ್ರಿಂದ ಈ ಎದೆಯುರಿನ ಟ್ರಿಗರ್ ಮಾಡ್ತಾವ ಅಂತ ಅನ್ನೋದನ್ನು ಹೇಳ್ತೇನೆ. Because ಯಾವ ಆಹಾರಗಳನ್ನು ತಿಳ್ಕೊಂಡಾಗ ನಾವು ಅದನ್ನ ಅಟ್ಲೀಸ್ಟ್ ಅವಾಯ್ಡ್ ಮಾಡಬಹುದು. ಹಾಗಾಗಿ ಅದು ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗ್ತದ. ಆಮೇಲೆ ಈ ವಿಡಿಯೋದ ಕೊನೆಯಲ್ಲಿ ಆಸ್ ಅ ಮ್ಯಾಟ್ರನಲ್ ನ್ಯೂಟ್ರಿಷನಿಸ್ಟ್ ಕೆಲವೊಂದಿಷ್ಟು ಟಿಪ್ಸ್ನ ಹೇಳ್ತೀನಿ, ಸೊ that ಈ ಆಸಿಡಿಟಿ ಅಥವಾ heartburn ಆದಾಗ ಅದನ್ನ ಟ್ಯಾಕಲ್ ಮಾಡಕ ನಾವು ಫಾಲೋ ಮಾಡಬಹುದು, ಅಥವಾ ಅದನ್ನ ಪ್ರಿವೆಂಟ್ ಮಾಡಕ್ಕೇನೆ ನಾವು ಆ ಟಿಪ್ಸ್ನ ಫಾಲೋ ಮಾಡೋದು ಬಹಳನೇ ಹೆಲ್ಪ್ ಆಗ್ತದ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಪೂರ್ತಿಯಾಗಿ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಮೊದಲನೇದಾಗಿ ಈ ಎದೆಯಲ್ಲಿ ಉರಿ ಕಾಣಿಸ್ಕೊಳ್ಳೋದು, ಆಸಿಡಿಟಿ ಆಗೋದು ಯಾಕೆ ಕಾಣಿಸ್ತದ Pregnancy ನಾಗ? ಗರ್ಭಿಣಿಯರಿಗೆ ಯಾಕೆ ಈ ಸಮಸ್ಯೆ ಬಿಡ್ಲಾರ್ದಂಗೆ ಕಾಡ್ತದ ಅಂತಂದ್ರೆ ಅದಕ್ಕ ಒಂದಿಷ್ಟು ಕಾರಣಗಳವ. ಅವು ಯಾವುವು ಅಂತಂದ್ರ, ಮೊದಲನೇದಾಗಿ ನಮ್ಮ ದೇಹದಲ್ಲಿ ಆಗುವ ಹಾರ್ಮೋನಲ್ ಬದಲಾವಣೆ, ಅಂದ್ರ ಹಾರ್ಮೋನಲ್ ಚೇಂಜಸ್. ಅದರಲ್ಲೂ ಪ್ರೊಜೆಸ್ಟಿರಾನ್, ಅದು pregnancy ಹಾರ್ಮೋನ್. ಈ ಹಾರ್ಮೋನ್ ಅಲ್ಲಿ ಚೇಂಜಸ್ ಆಗುವುದರಿಂದ ನಮಗ ಎದೆಯುರಿ ಕಾಣಿಸ್ಕೊಳ್ಳೋ ಸಾಧ್ಯತೆ ಇರ್ತದ. ಆಮೇಲೆ ಬೆಳೆಯುತ್ತಿರುವ ಗರ್ಭಾಶಯ ಹೊಟ್ಟೆ ಮೇಲೆ ಒತ್ತಡ ಹಾಕ್ತದ, ಅಂದ್ರೆ ಪ್ರೆಷರ್ ಹಾಕ್ತದ. ಅವಾಗ ಅದು heartburn ಅಥವಾ ಆಸಿಡಿಟಿಗೆ ದಾರಿ ಮಾಡ್ಕೊಡ್ತದ. ನೆಕ್ಸ್ಟ್ ಏನಂದ್ರ, ಗರ್ಭಿಣಿಯಾಗಿದ್ದಾಗ ಜೀರ್ಣಕ್ರಿಯೆ ಸ್ಲೋ ಆಗಿ ಆಗ್ತಿರ್ತದ. ಅಂದ್ರ ಅದಕ್ಕೆ ಅಂತೀವಲ್ಲ, ಗರ್ಭಿಣಿಯಾಗಿದ್ದಾಗ ಆದಷ್ಟು ಈಸಿಯಾಗಿ ಡೈಜೆಸ್ಟ್ ಆಗುವಂತಹ ಫುಡ್ಸ್ನ ತಗೋಬೇಕು ಅಂತ. ಸೊ ಯಾವಾಗ ಡೈಜೆಷನ್ ಸ್ಲೋ ಆಗ್ತದ ಅವಾಗ ಆಹಾರ ಬಹಳ ಹೊತ್ತು, ಅಂದ್ರೆ ನಾವೇನ್ ಊಟ ಮಾಡಿರ್ತೀವಿ ಅದು ಬಹಳ ಹೊತ್ತು ಹೊಟ್ಟೆಯಲ್ಲೇ ಇದ್ದಿರ್ತದ, ಅವಾಗ ಅದು ಆಸಿಡಿಟಿಗೆ ಟರ್ನ್ ಆಗ್ಬಿಡ್ತದ. ಹಂಗಾಗಿ ಆಸಿಡಿಟಿ ಆಗುವ ಸಮಸ್ಯೆ ಹೆಚ್ಚಾಗ್ತದ. ನೆಕ್ಸ್ಟ್ ಇನ್ನೊಂದ್ ಕಾರಣ ಏನಂತಂದ್ರ, ಊಟ ಸೇವಿಸಿದ ತಕ್ಷಣ ಮಲ್ಕೊಂಡ್ ಬಿಡೋದು. ಹಂಗ್ ಮಾಡಬಾರ್ದು. ನಮ್ಮ ಆಹಾರಕ್ಕೂ ಮತ್ತು ನಾವು ಮಲ್ಕೊಳ್ಳೋಕ್ಕೂ ಒಂದ್ ಸ್ವಲ್ಪ ಟೈಮ್ ಗ್ಯಾಪ್ ಇರಬೇಕು. At least one and half to two hours gap ಇರಬೇಕು. ಊಟ ಆದ ತಕ್ಷಣ ಮಲ್ಕೊಂಡ್ರೆ ಆಸಿಡಿಟಿ ಆಗ್ಬಿಡ್ತದ ಅಥವಾ heartburn ಆಗ್ತದ. ನೆಕ್ಸ್ಟ್ ಇವಾಗ ಯಾವ ತರಹದ ಆಹಾರಗಳ ಸೇವನೆ ಈ ಆಸಿಡಿಟಿ ಅಥವಾ ಎದೆಯೂರಿಗೆ ಟ್ರಿಗರ್ ಮಾಡ್ತದ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ತುಂಬಾ ಸ್ಪೈಸಿ ಫುಡ್ಸ್, ಅಂದ್ರೆ ಮಸಾಲೆಯುಕ್ತ ಆಹಾರಗಳ ಸೇವನೆ ಈ heartburn ಆಗಕ್ಕ ಟ್ರಿಗರ್ ಮಾಡ್ತದ. ಅಂದ್ರೆ ಜಾಸ್ತಿ ಖಾರ ಇರುವಂತದ್ದು, ಬಹಳ ಮಸಾಲೆ ಉಳ್ಳುವಂತ ಒಂದ್ ಯಾವ್ದಾದ್ರು ಡಿಶ್, ಮತ್ತು ಉಪ್ಪಿನಕಾಯಿ ಅದು ಫುಲ್ ಹುಳಿನೂ ಇರ್ತದ, ಫುಲ್ ಖಾರನೂ ಇರ್ತದ. ಭಾಳ ಆಸಿಡಿಟಿ ಆಗ್ಲತ್ತಿತ್ತಂದ್ರ ಆ ಥರ ಭಾಳ ಹುಳಿ ಇರೋದಂಥದ್ದು, ಖಾರ ಇರುವಂಥದ್ದು ಸ್ವಲ್ಪ ಅವಾಯ್ಡ್ ಮಾಡ್ಬೇಕಾಗ್ತದ. ನೆಕ್ಸ್ಟ್ ಆಸಿಡಿಕ್ ಫುಡ್ಸ್ ಅಂದ್ರ ಆರೆಂಜಸ್, ನಿಂಬೆ ಹಣ್ಣು, ಹಾಗೆ ಹುಳಿಯಾಗಿರುವಂಥದ್ದು ಯಾವುದೇ ಇರಲಿ. ಬಹಳನೇ ಹುಳಿ ಹುಳಿ ಇತ್ತಂದ್ರ ಆ್ಯಕ್ಚುಲಿ ಅವಾಗ ಒಂದೊಂದ್ಸಲ ಕ್ರೇವಿಂಗು ಆಗ್ತದ, ಹುಳಿ ಹುಳಿ ತಿನ್ಬೇಕು ಅನ್ನಿಸ್ತದ ಅಂತಂದು. ಬಟ್ ಹಂಗಂತ ಯಾವಾಗ್ಲೂ ಭಾಳನೇ ತಿನ್ನಕತ್ತಿದ್ವಿ ಅಂತಂದ್ರ ಅದು ಮತ್ತೆ ಆಸಿಡಿಟಿಗೆ ದಾರಿ ಮಾಡ್ಕೊಡ್ತದ. ಅಥವಾ ನಿಮಗೆ ಈ ಥರ ಎದೆ ಉರಿ ಎಲ್ಲ ಭಾಳ ಆಗ್ಲತ್ತಿತ್ತಂದ್ರ ಆದಷ್ಟು ಈ ಆಸಿಡಿಕ್ ಫುಡ್ಸ್ನ ಅವಾಯ್ಡ್ ಮಾಡ್ರಿ. ಅಂದ್ರೆ ಆರೆಂಜಸ್, ಲೆಮನ್ ಜ್ಯೂಸು ಅಥವಾ ಟೊಮೆಟೊಸ್, ಅಂದ್ರೆ ಟೊಮೆಟೊ ಸಾರು ಅಥವಾ ಟೊಮೆಟೊ ಸೂಪು ಭಾಳ ಹುಳಿ ಹುಳಿ ಆಗ್ತದಲ್ಲ, ಸೊ ಈ ಥರದನ್ನ heartburn ಮತ್ತಿಷ್ಟು ಟ್ರಿಗರ್ ಮಾಡ್ತದ. ಹಾಗಾಗಿ ಇದನ್ನ ಅವಾಯ್ಡ್ ಮಾಡ್ರಿ. ನೆಕ್ಸ್ಟ್ ಎಣ್ಣೆಯುಕ್ತ ಪದಾರ್ಥಗಳು ಮತ್ತು ಫ್ರೈಡ್ ಐಟಮ್ಸ್ ಇವೆಲ್ಲ ಅವಾಯ್ಡ್ ಮಾಡ್ಬೇಕಾಗ್ತದ. Because ಇವನು ಏನಾಗ್ತದ, ಆಸಿಡಿಟಿಗೆ ದಾರಿ ಮಾಡ್ಕೊಡ್ತಾವ. ಅಂದ್ರ ಈಗ ಚಿಪ್ಸ್ ಆಗಿರ್ಬೋದು, ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಿರ್ತೀವಿ, ಸೊ ಆ ಥರದ್ದು ಅವಾಯ್ಡ್ ಮಾಡಬೇಕು. ಆಮೇಲೆ ಕೂಡ ಭಾಳ ಎಣ್ಣೆದಾಗ ಕರ್ದಿದ್ದು ಇತ್ತು ಅಂತಂದ್ರ ಅವಾಯ್ಡ್ ಮಾಡ್ಬೇಕಾಗ್ತದ. ಯಾವಾಗಾದ್ರೂ ಸ್ವಲ್ಪ ತಗೊಂಡ್ರೆ ನಡೀತದ, ಬಟ್ ನೀವೇನಾದ್ರೂ ಆಲ್ರೆಡಿ ಈ ಎದೆ ಉರಿ ಸಮಸ್ಯೆ ಅನುಭವಿಸ್ಲತ್ತಿದ್ರ ಅಂದ್ರೆ ಇಂಥದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡ್ರಿ. ನೆಕ್ಸ್ಟ್ ಕೆಫೆನೇಟೆಡ್ ಡ್ರಿಂಕ್ಸ್ ಅಂದ್ರೆ ಕೆಫೈನ್ ಉಳ್ಳುವಂತಹ ಯಾವುದೇ ಡ್ರಿಂಕ್ಸ್ ಆಗಿರಲಿ ಅದನ್ನ ಅವಾಯ್ಡ್ ಮಾಡ್ರಿ. ಅಂದ್ರೆ ಚಹಾ, ಕಾಫಿ, ಹಾಗೆ ಕೋಲಾ, ಪೆಪ್ಸಿ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕಾಗ್ತದ. Because ಇದು ಕೂಡ ಎದೆ ಉರಿಗೆ ದಾರಿ ಮಾಡ್ಕೊಡ್ತದ. ನೆಕ್ಸ್ಟ್ ಬಹಳಷ್ಟು ಚಾಕ್ಲೇಟ್ಸ್ ತಿನ್ನೋದು, ಇದನ್ನು heartburn ಅಥವಾ ಆಸಿಡಿಟಿ ಲೀಡ್ ಮಾಡ್ತದ. ಸೊ ಅದನ್ನು ಅವಾಯ್ಡ್ ಮಾಡ್ರಿ. ನೆಕ್ಸ್ಟ್ ಒಮ್ಮೆಲೆ ಹೊಟ್ಟೆ ಬಿರಿಯಂಗು ಊಟ ಮಾಡೋದಂದ್ರೆ ಹೊಟ್ಟೆ ತುಂಬ ಊಟ ಮಾಡೋದು, ಲಾರ್ಜ್ ಮೀಲ್ಸ್ ತಗೊಳೋದನ್ನ ಅವಾಯ್ಡ್ ಮಾಡ್ರಿ. Because ಅದು ಕೂಡ ಡೈಜೆಷನ್ ಮಾಡ್ಕೊಳಕ್ ಆಗಲ್ಲ, ಸ್ಲೋ ಇರ್ತದ first of all digestion. So ಹಾಗಾಗಿ ಭಾಳ ಹೊತ್ತು ಆ ಆಹಾರ ಹೊಟ್ಟೆಯಲ್ಲೇ ಉಳಿದಿರ್ತದಲ್ಲ, ಹಾಗಾಗಿ ಅದು ಆಸಿಡಿಟಿ ಆಗಕ್ಕ ಕಾರಣ ಆಗ್ಬಿಡ್ತದ. ಪ್ರತಿಯೊಬ್ಬರ ದೇಹ ಡಿಫ್ರೆಂಟ್ ಆಗಿರೋದ್ರಿಂದ ನೀವು ಗೊತ್ತು ಮಾಡ್ಕೋರಿ ಯಾವೊಂದು ಆಹಾರ ಪದ್ಧತಿ ನಾ ಏನ್ ಹೇಳದೆ ಅದರಲ್ಲಿ ನಿಮಗ ಯಾವ್ದು ಟ್ರಿಗರ್ ಮಾಡಕತ್ತದ ಎದೆ ಉರಿ ಆಗಕ್ಕ, ಯಾವ್ದು ಯಾವ್ದು ಸಮಸ್ಯೆ ಉಂಟು ಮಾಡ್ಲತ್ತದ ಅದನ್ನ ಚೇಂಜ್ ಮಾಡ್ಕೊಳಕ್ ಟ್ರೈ ಮಾಡ್ರಿ. ಅದರಿಂದ ನೀವು ಆಸಿಡಿಟಿ ಅಥವಾ heartburn ಆಗೋದ್ರಿಂದ ತಡೆಗಟ್ಟಬಹುದು, ಪ್ರಿವೆನ್ಷನ್ ಮಾಡ್ಕೋಬಹುದು. ಈಗ ನಾನು ಗರ್ಭಾವಸ್ಥೆಯಲ್ಲಿದ್ದಾಗ ನನಗೆ ಆಸಿಡಿಟಿ ಆದಾಗ ಯಾವುದೇ ಮೆಡಿಕೇಶನ್ಸ್ ಮೊರೆ ಹೋಗ್ಲಿಲ್ಲ, ನಾನೇ ನನ್ನ ಆಹಾರ ಪದ್ಧತಿಯಲ್ಲಿ ಚೇಂಜ್ ಮಾಡ್ಕೊಂಡೆ. ಲೈಕ್ ನಾ ಭಾಳ ಖಾರ ಇರುವಂಥದ್ದು ಆಹಾರ ತಗೊಂತಿದ್ದೆ, ಸ್ವಲ್ಪ ಮೈಲ್ಡ್ ಆಗೋ ಆಗಿ ತಗೊಳಕ್ ಸ್ಟಾರ್ಟ್ ಮಾಡಿದೆ. ಅಂದ್ರೆ ಖಾರ ಇರುವಂಥದ್ದು ಎಲ್ಲನೂ ಅವಾಯ್ಡ್ ಮಾಡಿದೆ. Plus oily foods, fried food ಇದನ್ನೆಲ್ಲ ಅವಾಯ್ಡ್ ಮಾಡಿದೆ. ಈ ಥರ ಮಾಡೋದ್ರಿಂದ ನನಗೆ ಈ ಎದೆ ಉರಿ ಅನ್ನೋ ಸಮಸ್ಯೆ ಫುಲ್ ಕಂಟ್ರೋಲಿಗೆ ಬಂತು. ಆಮೇಲೆ ಜಾಸ್ತಿ ಆಗ್ತಾನೆ ಇರಲಿಲ್ಲ. ಹಾಗಾಗಿ ನಮಗೆ ಯಾವ್ದು ವರ್ಕ್ ಆಗ್ತದ, ನಮಗೆ ಯಾವ್ದು ಸಮಸ್ಯೆ ಉಂಟು ಮಾಡ್ಲತ್ತದ ಅಲ್ಲಿ ಅದನ್ನ ಚೇಂಜ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಈ ಎದೆಯುರಿ ಸಮಸ್ಯೆ ಕಾಡ್ದಾಗ ಯಾವುದೇ ಮೆಡಿಕೇಶನ್ಸ್ ಮೊರೆ ಹೋಲಾರ್ದೆ ನಾನೇ ಮನೆಯಲ್ಲೇ ಯಾವ ರೀತಿ ಹೋಮ್ ರೆಮಿಡೀಸ್ನ ಫಾಲೋ ಮಾಡಿದೆ ಅಂತ ಹೇಳ್ತೀನಿ. ನೀವು ಕೂಡ ಇದನ್ನ ಫಾಲೋ ಮಾಡ್ಬೋದು, ಪಕ್ಕಾ ಎಫೆಕ್ಟಿವ್ ಅದ, ವರ್ಕ್ನೂ ಆಗ್ತದ. ನೀವೇ ಆ ಚೇಂಜಸ್ನ ನೋಟಿಸ್ ಮಾಡ್ಕೋತೀರಿ ಫಾಲೋ ಮಾಡಿದಾಗ. ಮೊದಲನೇದಾಗಿ ಏನಂದ್ರೆ ಇಮಿಡಿಯೇಟ್ ರಿಲೀಫ್ ಬೇಕಂತಂದ್ರೆ ನಿಮಗ ಈಗ ಎದೆಯುರಿ ಆಗ್ಲತ್ತದ, ಇಮಿಡಿಯೇಟ್ ಆಗಿ ಒಂದು ರಿಲೀಫ್ ಬೇಕು ನಿಮಗಂತಂದಾಗ ಫುಲ್ ತಣ್ಣಗಿರೋ ಒಂದು ಗ್ಲಾಸ್ ಹಾಲು ಕುಡೀರಿ. ಇದು ನಿಮಗೆ ವರ್ಕ್ ಆಗಲಿಲ್ಲ, ನನಗಿದು ಇಷ್ಟ ಆಗ್ತಿರ್ಲಿಲ್ಲ, ತಣ್ಣಗಿರೋ ಹಾಲು ಕುಡಿಯೋಕೆ ಆಗ್ತಿರ್ಲಿಲ್ಲ, ಹಾಗಾಗಿ ನಾನಿದು ಫಾಲೋ ಮಾಡಿಲ್ಲ. ಬಟ್ ತಣ್ಣಗಿರೋ ಹಾಲು ವರ್ಕ್ ಆಗ್ತದೆ ಆ್ಯಸಿಡಿಟಿಗೆ. ನಿಮಗದು ಸೇರಿಲ್ಲ ಅಂದ್ರೆ ಮಾಡಕ್ಕೆ ಹೋಗಬ್ಯಾಡ್ರಿ. ಹೋಗ್ತಿತ್ತು ಅಂದ್ರೆ ಒಂದು ಗ್ಲಾಸ್ ಅಥವಾ ಒಂದು ಕಪ್ ಮಿಲ್ಕ್ ತಣ್ಣಗಿರೋದನ್ನು ಕುಡೀರಿ, ಸ್ವಲ್ಪ ಇಮಿಡಿಯೇಟಾಗಿ ರಿಲೀಫ್ ಸಿಗ್ತದೆ ಆ್ಯಸಿಡಿಟಿಯಿಂದ. ನೆಕ್ಸ್ಟ್ ಏನಂತಂದ್ರೆ ನಾನು ಫಾಲೋ ಮಾಡಿದ್ದು ಯಾವುದಂದ್ರೆ ನಿಮ್ಮ ಆಹಾರ ಪದ್ಧತಿ ಏನಿರ್ತದಲ್ಲ, ಅಂದ್ರೆ ಒಂದು ದಿನಕ್ಕೆ ಮೂರು ಊಟ ಮಾಡ್ತೀರಲ್ಲ, ಅದನ್ನು ಡಿವೈಡ್ ಮಾಡಿಕೊಂಡು ನಾಲ್ಕೈದು ಮಾಡ್ಕೋರಿ. ಅಂದರೆ ಸೇಮ್ ಕ್ವಾಂಟಿಟಿನೇ ಬಟ್ ಸ್ವಲ್ಪ ಸ್ವಲ್ಪ ತಗೋಬೇಕು, ಸ್ವಲ್ಪ ಸ್ವಲ್ಪ ಮೀಲ್ಸ್ ಫ್ರೀಕ್ವೆಂಟಾಗಿ ತಗೋಬೇಕು. ಇದು ನಾನು ಭಾಳಷ್ಟು ವಿಡಿಯೋದಾಗ ಹೇಳೀನಿ. ಇದರಿಂದ ಭಾಳಷ್ಟು ಸಮಸ್ಯೆಗಳು ಕಂಟ್ರೋಲಿಗೆ ಬರ್ತವೆ. ಆ್ಯಕ್ಚುಲಿ ಆ್ಯಸಿಡಿಟಿ ಒಂದೇ ಅಂತಲ್ಲ. ಸೊ ಫ್ರೀಕ್ವೆಂಟಾಗಿ ತಗೋಬೇಕು ಆಹಾರನ, ಬಟ್ ಸ್ಮಾಲ್ ಸ್ಮಾಲ್ ಆಗಿ ತಗೋಬೇಕು, ಒಮ್ಮೆ ಹೊಟ್ಟೆ ಬಿರಿಯಂಗೆ ತಿನ್ನೋ ಹಾಗಿಲ್ಲ. ಈ ಥರ ಫ್ರೀಕ್ವೆಂಟಾಗಿ ತೊಗೊಳೋದ್ರಿಂದನೂ ಏನಾಗ್ತದ, ಭಾಳ ಹೊತ್ತು ಹೊಟ್ಟೆ ಖಾಲಿ ಉಳಿಯಂಗಿಲ್ಲಲ್ಲ, ಸೊ ಆ್ಯಸಿಡಿಟಿ ಆಗಂಗಿಲ್ಲ. ಆಮೇಲೆ ಸ್ಮಾಲ್ ಸ್ಮಾಲ್ ಮೀಲ್ಸ್ ತಗೋತಿರಲ್ಲ, ಸೊ ಅದರಿಂದ ಡೈಜೆಷನ್ ಆಗಕ್ಕೂ ಈಸಿ ಆಗ್ತದ ಮತ್ತು heartburn ಆಗಂಗಿಲ್ಲ. ಇದನ್ನ ನಾನು ಫಾಲೋ ಮಾಡ್ತಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಅದ. ನೆಕ್ಸ್ಟ್ ನೀವು ಆರಾಮ್ ತಗೋಬೇಕಾದ್ರೆ ಅಂದ್ರೆ ರಿಲ್ಯಾಕ್ಸ್ ಮಾಡಕತ್ತಿದ್ರಿ ಮಲ್ಕೊಂಡು ಅಂತಂದಾಗ ಅಥವಾ ನಿದ್ದೆ ಮಾಡ್ಬೇಕಾದ್ರೂ ಸ್ವಲ್ಪ ನಿಮ್ಮ ತಲೆ ಮೇಲಕ್ಕಿರ್ಬೇಕು, ಸ್ವಲ್ಪ ಎಲಿವೇಟೆಡ್ ಪೊಸಿಷನಲ್ಲಿ ಮಲ್ಕೋರಿ, ಎದೆ ಭಾಗತ್ತನ್ನ ಸ್ವಲ್ಪ ಮೇಲಕ್ಕೆ ಇಟ್ಕೊಂಡು ಮಲ್ಕೋರಿ, ಅದು ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ತದೆ ಆ್ಯಸಿಡಿಟಿನ. ನೆಕ್ಸ್ಟ್ ಏನಂತಂದ್ರೆ ಊಟ ಆದ ತಕ್ಷಣ ಮಲ್ಕೊಳಕ್ ಹೋಗ್ಬ್ಯಾಡ್ರಿ. ನಿಮ್ಮ ಊಟಕ್ಕೂ ಮತ್ತು ನೀವು ಮಲ್ಕೊಳ್ಳೋದಕ್ಕೂ ಏನಿಲ್ಲ ಅಂದ್ರೂ ಒಂದು ಎರಡು ತಾಸರ ಡಿಫ್ರೆನ್ಸ್ ಇರಬೇಕು, ನಾ ಮೊದಲೇ ಹೇಳಿರೋ ಹಾಗೆ. ನೆಕ್ಸ್ಟ್ ಮಸಾಲೆಯುಕ್ತ, ಖಾರಯುಕ್ತ ಆಹಾರ, ಆಸಿಡಿಕ್ ಫುಡ್ಸ್ ಮತ್ತು ಎಣ್ಣೆಯುಕ್ತ ಆಹಾರಗಳು ಇವೆಲ್ಲ ಸೇವನೆ ಮಾಡೋದು ಅವಾಯ್ಡ್ ಮಾಡ್ರಿ. ನಾ ಏನು ಹೇಳದೆ ಯಾವ್ಯಾವ ಆಹಾರಗಳು ಟ್ರಿಗರ್ ಮಾಡ್ತಾವೆ ನಿಮಗೆ, ಅದನ್ನು ನೀವು ನೋಡ್ಕೊಂಡ್ಬಿಟ್ಟು ಅಂಥ ಆಹಾರನ ತಗೊಳೋದು ಅವಾಯ್ಡ್ ಮಾಡ್ರಿ. ಅವಾಗ ತಾನೇ ಇದು heartburn ಕಂಟ್ರೋಲಿಗೆ ಬರ್ತದ. ಹಾಗೆ ಟೈಟ್ ಆಗಿರೋ ಬಟ್ಟೆನೂ ಹಾಕ್ಕೊಳಕ್ ಹೋಗ್ಬ್ಯಾಡ್ರಿ, ಅದರಿಂದನೂ ಎದೆ ಉರಿ ಸಮಸ್ಯೆ ಆಗ್ತದ. ಸ್ವಲ್ಪ ರಿಲ್ಯಾಕ್ಸ್ ಆಗಿರಬೇಕು. ಹಾಗಾಗಿ ಮ್ಯಾಟರ್ನಿಟಿ ಕ್ಲೋತ್ಸ್ನ ಪರ್ಚೇಸ್ ಮಾಡಿಬಿಟ್ಟು ಆ ಥರ ಫ್ರೀ ಆಗಿರೋದನ್ನು, ರಿಲ್ಯಾಕ್ಸ್ಡ್ ಆಗಿರುವಂಥ ಒಂದು ಕಂಫರ್ಟೇಬಲ್ ಆಗಿರುವಂತಹ ಬಟ್ಟೆಗಳನ್ನು ಹಾಕ್ಕೊಳ್ರಿ. ಇನ್ನು ಒಂದು ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಏನಂದ್ರೆ, ಪ್ರತಿ ಟೈಮ್ ನಿಮ್ದು ಊಟ ಆದ ತಕ್ಷಣ ಸೋಪ್ ತಿನ್ನೋದನ್ನ ಹ್ಯಾಬಿಟ್ ಮಾಡ್ಕೋರಿ. ಅದು ಕೂಡ ಡೈಜೆಷನ್ ಚಲೋ ಆಗಕ್ಕೆ ಹೆಲ್ಪ್ ಮಾಡ್ತದ. ಅದರಿಂದ ನಿಮಗೆ ಈ ಥರ ಎದೆ ಉರಿ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೋತದ. ನೆಕ್ಸ್ಟ್ ಈ ಥರ ಹೋಮ್ ರೆಮಿಡೀಸ್ ಏನೋ ಫಾಲೋ ಮಾಡ್ತೀವಿ, ಆದ್ರೂ ನಿಲ್ಲಂಗೆ ಇಲ್ಲ ಆಸಿಡಿಟಿ. ಸೊ ಅವಾಗ ಏನು ಮಾಡಬೇಕು? ಅವಾಗ ಡಾಕ್ಟರ್ ಹತ್ರ ಹೋಗಲೇಬೇಕು, ದೂಸರ ಯೋಚನೆ ಮಾಡಬೇಡ್ರಿ. ಒಂದು ಸಲ ಎರಡು ಸಲ ಮಾಡ್ಬೋದು ಹೋಮ್ ರೆಮಿಡಿ. ವರ್ಕ್ ಆಗಲಿಲ್ಲ ಅಂತಂದ್ರೆ ನೀವು ಇಮಿಡಿಯೇಟ್ ಡಾಕ್ಟರ್ ಹತ್ರ ಹೋಗಬೇಕು, ಯಾವುದೇ ರಿಸ್ಕ್ ತೊಗೋಬಾರ್ದು. ಆಮೇಲೆ ನೀವು ಎದೆ ಉರಿ ಜೊತೆ ನಿಮಗೇನಾದರೂ ಚೆಸ್ಟಲ್ಲಿ ಪೇನ್ ಥರ ಆಗ್ಲತ್ತಿತ್ತಂದ್ರೂ ಡಾಕ್ಟರ್ ಹತ್ರ ಹೋಗಿ ಹೋಗಿ ಬರ್ರಿ. ನೆಕ್ಸ್ಟ್ ಬಿಡದೇನೆ ಕಾಡ್ಲತ್ತದ heartburn ಪ್ರತಿನಿತ್ಯ ಏನು ಮಾಡಿದ್ರು ಅಂತಂದಾಗ, ಮತ್ತು ಬ್ಲಡ್ ವಾಮಿಟ್ ಮಾಡ್ಕೊಳತ್ತಿದ್ರಿ ಅಂತಂದಾಗ ಅವಾಗ ಇಮ್ಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗಬೇಕು. ಸೊ ಏನೇ ಒಂದು ಸಮಸ್ಯೆ ಆದಾಗ ಏನೋ ಒಂದು ರೆಮಿಡಿನ ನೀವು ಫಾಲೋ ಮಾಡಿದಾಗ ಅದು ನಿಮಗೆ ವರ್ಕ್ ಆಗಲಿಲ್ಲ ಅಂದರೆ ಪಟ್ ಅಂತ ಡಾಕ್ಟರ್ ಹತ್ರ ಹೋಗ್ರಿ. ಮೆಡಿಕೇಶನ್ಸ್ನ ನೀವಾಗೆ ಹೋಗಿ ಫಾರ್ಮಸಿಯಿಂದ ತೊಗೊಂಡು ಬಂದುಬಿಟ್ಟು ಸೆಲ್ಫ್ ಪ್ರಿಸ್ಕ್ರಿಪ್ಷನ್ ಮಾಡ್ಕೋಬ್ಯಾಡ್ರಿ. ಡಾಕ್ಟ್ರ ಅಡ್ವೈಸ್ ಮೇರೆಗೆನೆ ಯಾವುದೇ ಮೆಡಿಸಿನ್ಸ್ ತೊಗೊಳೋದಿತ್ತಂದ್ರೆ ತೊಗೋಬೇಕಾಗ್ತದ. ಸೊ ಸಮಸ್ಯೆ ದೊಡ್ಡದಿರಲಿ ಸಣ್ಣದಿರಲಿ, ಯಾವುದೇ ಮೆಡಿಸನ್ ತೊಗೋಬೇಕಾದ್ರೂ ನಿಮ್ಮ ಡಾಕ್ಟರ್ ಪರ್ಮಿಷನ್ ತೊಗೊಂಡ್ಬಿಟ್ಟೆ ಡಾಕ್ಟ್ರಿಗೆ ಕೇಳೇ ಮೆಡಿಸನ್ಸ್ನ ತಗೋರಿ. ನೆಕ್ಸ್ಟ್ ವಿಡಿಯೋದ ಕೊನೆ ಹಂತಕ್ಕೆ ತಲುಪಿದ್ವಿ. ಕೊನೆಯಲ್ಲಿ ನಾನು ಆಸ್ ಅ ಮ್ಯಾಟ್ರನಲ್ ನ್ಯೂಟ್ರಿಷನಿಸ್ಟ್ ಕೆಲವೊಂದಿಷ್ಟು ಟಿಪ್ಸ್ ಹೇಳ್ತೀನಿ ಅಂತಂದಿದ್ದೆ ಈ heartburn ಪ್ರಿವೆಂಟ್ ಮಾಡೋಕೆ. ಅವು ಯಾವ ಅಂತಂದ್ರೆ, ನಿಮ್ಮ ಡಯಟಲ್ಲಿ ಬಾಳೆಹಣ್ಣು ಹಾಗೆ ಕುಕುಂಬರ್ ಸೌತೆಕಾಯಿ ಸೇವನೆ ಮಾಡೋದು ಇವೆರಡೂ ಇರಬೇಕು. ಇದು ನಿಮಗೇನು ಎದೆ ಉರಿ ಸಮಸ್ಯೆ ಆಗ್ತಿರ್ತದಲ್ಲ ಅದನ್ನು ಪ್ರಿವೆಂಟ್ ಮಾಡೋಕೆ ಹೆಲ್ಪ್ ಮಾಡ್ತದ. ನೆಕ್ಸ್ಟ್ ಏನಂದ್ರೆ ಆದಷ್ಟು ಫೈಬರ್ ಯುಕ್ತ ಆಹಾರಗಳ ಸೇವನೆ ಮಾಡ್ರಿ. ಫೈಬರ್ ಯುಕ್ತ ಅಂದ್ರೆ ಹಣ್ಣುಗಳು, ಹಣ್ಣುಗಳಲ್ಲಿ ಚೆನ್ನಾಗಿ ಫೈಬರ್ ಇರ್ತದ. ಸೊ ಡೈಲಿ ನಿಮ್ಮ ಡಯಟಲ್ಲಿ ಅಟ್ಲೀಸ್ಟ್ ಒಂದು ಎರಡು ಹಣ್ಣಾದರೂ ಇಟ್ಕೋರಿ. ಆಮೇಲೆ ನೀರು ಚಲೋ ಕುಡೀರಿ. ನೀರು ಚಂದ ಕುಡಿಯೋದ್ರಿಂದ ಏನಾಗ್ತದಂದ್ರೆ ಡೈಜೆಷನ್ ಈಸಿ ಆಗಕ್ಕೆ ಹೆಲ್ಪ್ ಮಾಡ್ತದ. ಇವು ಆ್ಯಸಿಡಿಟಿ ಎಲ್ಲ ಪ್ರಾಬ್ಲಮ್ ಆಗ್ಲಾರ್ದಂಗೆ ತಡೆಗಟ್ಟುತ್ತದ. ಲಾಸ್ಟ್ ಬಟ್ ವೆರಿ ಇಂಪಾರ್ಟೆಂಟ್, ಇದು ಎಫೆಕ್ಟಿವ್ ಅದ, ವರ್ಕು ಆಗ್ತದ. ಏನಂದ್ರೆ ನಿಮ್ಗೇನಾದ್ರೂ ಈ ಥರ ಎದೆ ಉರಿ ಆ್ಯಸಿಡಿಟಿ ಸಮಸ್ಯೆ ಎಲ್ಲ ಆಗ್ಲತ್ತಿತ್ತು ಅಂದ್ರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜೀರಾ ನೀರು ಕುಡಿಬಹುದು. ಅಂದ್ರೆ ಒಂದ್ ಸ್ಪೂನ್ ಜೀರಿಗೆ ಒಂದ್ ಗ್ಲಾಸ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು ಹಾಫ್ ಆಗತನ. ಅದನ್ನ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದ್ರಿಂದನೂ ಈ ಎದೆ ಉರಿ ಸಮಸ್ಯೆ ಕಂಟ್ರೋಲಿಗೆ ಬರ್ತದ. ಅಥವಾ ಅಜ್ವೈನ್ ವಾಟರ್ನು ಮಾಡ್ಕೋಬಹುದು. ಅಂದ್ರೆ ಜೀರಾ ಬದಲು ಒಂದ್ ಸ್ಪೂನ್ ಅಜ್ವೈನ್ನು ಹಾಕೊಂಡು ಅಥವಾ ಸೇಮ್ ಸೇವನೆ ಮಾಡಬೇಕು. ಪ್ರತಿನಿತ್ಯ ನೀವು ಹಿಂಗೆ ಮಾಡ್ತಾ ಬಂದ್ರಂದ್ರೆ ತಾನಾಗ್ ತಾನೇ ಅದು ಕಂಟ್ರೋಲಿಗೆ ಬರ್ತದ. ಫೈನಲಿ ಈ heartburn ಸಮಸ್ಯೆ pregnancy ಯಲ್ಲಿ ಬಹಳನೇ ಸಾಮಾನ್ಯವಾದ ಸಮಸ್ಯೆ ಆಗಿರೋದ್ರಿಂದ ಇದನ್ನ ನೀವು ಸೇಫ್ ಆಗಿ ನ್ಯಾಚುರಲ್ ಆಗಿ ಹ್ಯಾಂಡಲ್ ಮಾಡೋದ್ರಿಂದ ನಿಮ್ಮ pregnancy journey ನ ಸ್ಮೂತ್ ಆಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಆ್ಯಂಡ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.